ನಮ್ಮ ಜಮೀನಲ್ಲಿ ನೆಟ್ಟಿದ್ದ ತೆಂಗಿನ ಸಸಿಗಳನ್ನು ತಹಶೀಲ್ದಾರ್ ಕಿತ್ತು ಹಾಕಿಸಿದ್ದಾರೆ ಅಂತ ಆರೋಪಿಸಿ ತಾಲೂಕು ಕಚೇರಿ ಮುಂಭಾಗ ತೆಂಗಿನ ಸಸಿ ಇಟ್ಟು ತಾಲೂಕಿನ ಕೋಳಘಟ್ಟ ರೈತರು ಪ್ರತಿಭಟನೆ ಮಾಡಿದರು. ರೈತ ಮಹಾಲಿಂಗಪ್ಪ ಮಾತನಾಡಿ, ಕೋಳಘಟ್ಟ ಸರ್ವೆ ನಂಬರ್ 65ರಲ್ಲಿ ಜಲ್ಲಿ ಕ್ರಷರ್ ಮಾಡಲು ಸುಮಾರು 3 ಎಕರೆ ಗುತ್ತಿಗೆ ಆಧಾರದಲ್ಲಿ ಜಮೀನು ನೀಡಲಾಗಿದೆ. ಆದರೆ ಕ್ರಷರ್ ಪಕ್ಕದ ಜಮೀನು ಸರ್ವೆ ನಂಬರ್ 55ರಲ್ಲಿ ತೆಂಗಿನ ಸಸಿ ಹಾಕಿ ವ್ಯವಸಾಯ ಮಾಡ್ತಾ ಇದ್ವಿ. ಸರ್ವೆ ನಂಬರ್ 55ರಲ್ಲಿ ಸುಮಾರು 150 ಎಕರೆ ಜಮೀನು ಹೊಂದಿದ್ದು ಹಲವಾರು ರೈತರು ವ್ಯವಸಾಯ ಮಾಡ್ತಿದ್ದಾರೆ. ಯಾರಿಗೂ ಕೂಡ ಜಮೀನು ದುರಸ್ತು ಆಗಿಲ್ಲ. ನಾವು ನಮ್ಮ ಜಮೀನಲ್ಲಿ ಸುಮಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರ್ತಾ ಇದ್ದು ಖಾತೆ ಪಹಣಿ ಸಹ ನಮ್ಮ ಹೆಸರಿಗೆ ಬರ್ತಾ ಇದೆ. ಕ್ರಷರ್ ಮಾಲೀಕರು ಕ್ರಷರ್ಗೆ ತೆರಳಲು ನಮ್ಮ ಜಮೀನಲ್ಲಿ ರಸ್ತೆ ಬಿಡುವಂತೆ ಒತ್ತಾಯ ಮಾಡಿದರು. ನಾವು ರಸ್ತೆ ಮಾಡಲು ಬಿಡದೆ ವಿರೋಧ ಮಾಡಿದ್ವಿ. ಆದರೆ ತಹಶೀಲ್ದಾರ್ ವೈ.ಎಂ. ರೇಣುಕಾ ಕುಮಾರ್ ಅವರು ಇಂದು ಆಗಮಿಸಿ ಈ ಒಂದು ಜಮೀನು ಸರ್ಕಾರಿ ಗೋಮಾಳ ಜಮೀನು ಆಗಿದೆ, ನಿಮಗೆ ಸೇರಿದ್ದಲ್ಲ ಅಂತ ಹೇಳಿಕೆ ನೀಡಿದರು. ನಾವು ನಮ್ಮ ಬಳಿ ಇರುವ ಜಮೀನು ದಾಖಲೆಗಳನ್ನು ನೀಡಿದರೂ ಕೂಡ ಯಾವುದನ್ನು ಪರಿಗಣಿಸಲಿಲ್ಲ. ಕೂಡಲೇ ಕ್ರಷರ್ ನೌಕರರು ಜೆಸಿಬಿ ಬಳಸಿ ನಾವು ನೆಟ್ಟಿದ್ದ ತೆಂಗಿನ ಸಸಿಗಳನ್ನು ಕಿತ್ತು ಹಾಕಿ ದೌರ್ಜನ್ಯ ಮಾಡಿದ್ದಾರೆ. ನಂತರ ನಾವು ಸಾಕಿದ್ದು ಹಸು ಸಹ ಜೆಸಿಬಿಯಿಂದ ಹಲ್ಲೆ ಮಾಡಿ ಸಾಯಿಸಲು ಮುಂದಾದರು. ಈ ಅನ್ಯಾಯ ಖಂಡಿಸಿ ನಮಗೆ ನ್ಯಾಯ ಸಿಗುವವರೆಗೂ ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ ಅಂತ ಹೇಳಿದರು. ಪ್ರತಿಭಟನೆಯಲ್ಲಿ ಕೋಳಘಟ್ಟ ಗ್ರಾಮದ ರೈತರಾದ ಶಶಿಧರ, ಭಾಗ್ಯಮ್ಮ, ಕಲೇಶ್, ರೈತ ಸಂಘದ ಉಮೇಶ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಇದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಮಾಡ್ಕೊಳ್ಳಿ ಬಿಡು. ಫಸ್ಟ್ ತಹಶೀಲ್ದಾರ್ ಇಟ್ಕೊಳ್ಳೋಣ ತಡಿ. ಹ್ಞೂ.
ರೈತರ ಮೇಲೆ ಎಷ್ಟು ದೌರ್ಜನ್ಯ ಮಾಡ್ತಾ ಐತೆ ಅಂತ ಇಲ್ಲೇ ಗೊತ್ತಾಗತ್ತೆ. ಮಾಡ್ಲಿ. ಫೋನ್ ಕೊಡು ಫಸ್ಟು, ಅಂದ್ರೆ ಮೆಮೊರಿ ಇಲ್ಲ. ಬೀಳು ಸಾಯ್ಲಿ, ಮಾಡ್ಲಿ ಮಾಡ್ಲಿ, ಅಧಿಕಾರ ಐತೆ ಮಾಡ್ತಾರೆ, ಮಾಡ್ಲಿ. ಇನ್ಮೇಲೆ ತೋರಿಸ್ತೀವಿ ಇದು.
ನೋಡಿ ಸ್ವಾಮಿ, ಇದು ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಹೊಸನ ತಹಸೀಲ್ದಾರ್ ನಿರ್ದಾಕ್ಷಿಣ್ಯವಾಗಿ JCBಲಿ ಗುಸ್ಸಿ ಸಾಯಿಸಿರೋದು ಇದು. ಏಕಾಏಕಿ ಬಂದು ಅಲ್ಲಿ ಹಸುಗಳನ್ನೆಲ್ಲ
ದೌರ್ಜನ್ಯ ಮಾಡಿದ ತಹಶೀಲ್ದಾರಿಗೆ,
ರೈತ ವಿರೋಧಿ ತಹಶೀಲ್ದಾರಿಗೆ, ರೈತ ವಿರೋಧಿ ತಹಶೀಲ್ದಾರಿಗೆ, ರೈತ ವಿರೋಧಿ ತಹಶೀಲ್ದಾರಿಗೆ.
ರೈತ ವಿರೋಧಿ ತಹಸೀಲ್ದಾರ್ಗೆ ಧಿಕ್ಕಾರ.
ಮಾಲಿಂಗಪ್ಪ ಅಂತ ಹೇಳಿ.
ಹೇಳಿ.
ಮನೆ ನಾವು ಕೃಷಿ 3 ಎಕರೆ ಜಮೀನು ಕೊಟ್ಟಿದ್ದೀವಿ. AC DC ಅವರು 3 ಎಕರೆಗೆ ಪಟ್ಟಾಸಿ ಮಾಡಿದ್ದಾರೆ. ಉಳಿಕೆ ಜಾಗ 55ನೇ ಜಮೀನು ಇತ್ತಲ್ಲ.
ಯಾವ ಸರ್ವೆ ನಂಬರು?
55.
ಯಾವ ಊರು?
ಕೋಳಘಟ್ಟ.
ಹಂಗದೇ ಹೇಳಿ.
ಕೋಳಘಟ್ಟ. ಅದಕ್ಕೆ ನಾವು ಸಸಿ ಇಟ್ಟಿದ್ದು 55ನೇ ಸರ್ವೆ 28 ಜನ 150 ಎಕರೆ ಜಮೀನಿದೆ. ಯಾರಿಗೂ ದುರಸ್ತಾಗಿಲ್ಲ. ನಾವು 30 ವರ್ಷ ಅದೇ ಜಾಗದಾಗ ಗೇಕೊಂಡಿದ್ದೀವಿ. ಸಸಿ ಕಟ್ಟಿಗೆ ತಹಶೀಲ್ದಾರ್ ಬಂದರು. ಬಂದರೆ ಕಾರಿನಿಂದ ಕೆಳಗಿಳಿಲ್ಲ. ಸಸಿ ಕಿತ್ತಾಕೊಂಡು ಕೃಷಿಯರ ಆಳುಗಳೆಲ್ಲ ಸೇರಿ ಸಸಿ ಕಿತ್ತಾಕಿರು. ಒಂದು ಹಸುವನ್ನು ಗುದ್ದಿ ಅಲ್ಲೇ ಬಿದ್ದಿದೆ. ಸತ್ರ ಬೆಳಿಗ್ಗೆ ತಗೊಂಬತ್ತೀವಿ. ಈಗ ತುಂಬ ಕಾಲ ಹಸು ಸತ್ತೋಗಿದೆ. ಯಾವುದು ಕಾನೂನು ರಕ್ಷಣೆ ಮಾಡ್ದಲೇ ತಹಶೀಲ್ದಾರರು ಮಾಡಿದ್ದಾರೆ.
ಈಗ ಕ್ರಷರ್ ಪರ ಅವರೇ ತಹಶೀಲ್ದಾರ್ ಅಂತ?
ಕೃಷಿ ಪರ ಅವರು.
ಕ್ರಷರ್ ಉದ್ಘಾಟನೆ ಮಾಡ್ಸಕ್ ಅವರೇ ಬಂದಿದ್ರಾ?
ಅವರೇ ಉದ್ಘಾಟನೆ ಮಾಡಿರೋರು.
ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ರೈತರು ತೊಂದರೆ ಕೊಡ್ತಾ ಇದ್ದಾರೆ.
ನಾವು ಕ್ರಷರ್ಗೆ 65 ಸರ್ವೆ ನಂಬರ್ ಅಲ್ಲಿ 3 ಎಕರೆ ಕೊಟ್ಟಿದ್ದೀವಿ ಸರ್.
ಏನ್ಕೆ?
ಅದು ಕ್ರಷರ್ ಮಾಡಕ್ಕೆ ಅಂತ.
ಅದೇ ಏನ್ಕೆ, ಹೆಂಗ್ ಕೊಟ್ಟಿದ್ದೀರಾ ಅಂತ? ಹೆಂಗ್ ಕೊಟ್ಟಿದ್ದೀರಾ?
ಲೀಸ್ ಕೊಟ್ಟಿದ್ದೀವಿ ಸರ್. 20 ವರ್ಷಕ್ಕೆ ಲೀಸ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ DCನು ಆರ್ಡರ್ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಜಾಗ ಬಿಟ್ಕೊಟ್ಬಿಟ್ಟಿದೀವಿ. ಈ ಜಾಗ 55ರಲ್ಲಿ ನಾವು ತೆಂಗಿನ ಸಸಿ ಕಟ್ಕೊಂಡಿದೀವಿ. ಇದು ಗೌರ್ಮೆಂಟ್ ಲ್ಯಾಂಡ್, ನಮಗೆ ಮಂಜೂರಾಗಿರೋದು 2 ಎಕರೆ ನಮ್ಮ ಅಪ್ಪರಿಗೆ ಆಗಿದೆ. ಆ ಜಾಗದಲ್ಲಿ ನಾವು ಕುಂತ್ಕೊಂಡು ಅವ್ರಿಗೆ ಓಡಾಡಕ್ಕೆ ದಾರಿ ಇಲ್ದಂಗೆ ಆಗಿದೆ. ನಾವು ಆ ಜಾಗ ಕೊಟ್ಟಿರಲಿಲ್ಲ. ಅದು ಕೊಡುವಂತ ತುಂಬಾ ಸಲ ನಮ್ಮನ್ನ ಫೋರ್ಸ್ ಮಾಡಿದ್ರು, ನಾವು ಕೊಡಲ್ಲ ಈ ಜಾಗ ಅನ್ನೋದಕ್ಕೆ ಈ ತರ ಬೆದರಿಕೆ ಹಾಕ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಸರ್ ನಮ್ಗಂತ. ಇದು ನಮಗೆ ಗೌರ್ಮೆಂಟ್ ಇಂದ ಲ್ಯಾಂಡ್ ಆಗಿದೆ, ಪ್ರತಿಯೊಂದು ನಮ್ಮ ಹತ್ರ ದಾಖಲೆಗಳಿದೆ.
ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದಾರಾ?
ದೌರ್ಜನ್ಯ ಮಾಡ್ತಾರೆ. ದಾಖಲೆ ನೋಡಿ ಅಂದ್ರೆ ದಾಖಲೆ ನೋಡಲ್ವಂತೆ.
ಏನ್ ಮಾಡಿದ್ರೆ?
ಕೇಳಕ್ ಹೋದ್ರೆ ನಿಮ್ಮ ಹತ್ರ ಏನೂ ಇಲ್ಲ, ಇದು ಜಮೀನೇ ನಿಮ್ದಲ್ಲ ಅಂತ ಹೇಳಿ ತಹಸೀಲ್ದಾರ.
ಕೇಳಿದ್ರೆ 65ನೇ ಸರ್ವೆ ನಂಬರ್ ಅಲ್ಲಿ ಈ 55 ಕುಂತ್ಕೊಂಡೈತೆ ಅಂತೆ. ಅದು 4 ಎಕರೆ ಅಲ್ಲಿ ಐತೆ, ಇದು 2 ಎಕರೆ ಅದ್ರೊಳಗೆ ಹೋಗಿದೆ. ನಿಮ್ಮ ಹತ್ರ ಇಲ್ಲಿ ಜಮೀನೇ ಇಲ್ಲ, ಇದು ಗೋಮಾಳ ಅಂತ ಹೇಳ್ಬಿಟ್ಟು ಇವರು ದೌರ್ಜನ್ಯ ಮಾಡಿ ನಮ್ಮಲ್ಲಿ ಕೊಟ್ಟಿರೋ ಸೊಸಿನೆಲ್ಲ ಎಲ್ಲ ಕಿತ್ ಬಿಸಾಕ್ತಾ ಇದಾರೆ ಸರ್.
ಸೊಸಿಯೆಲ್ಲ ಕಿತ್ತಾಕಿದಾರ?
ಅವರೇ ಮುಂದಿನ ಕೇಳಿ ಸರ್.
ಒಕ್ಕಲೆ ಎಬ್ಬರಿಸ್ತಾ ಇದಾರೆ ನಿಮ್ಮನ್ನ.
ಹೌದೌದು. ಈಗ ಅವ್ರು ಹೇಳ್ದಂಗೆ ನಾವು ಒಪ್ಕೊಂಡ್ರೆ ಇಲ್ಲ, ಯಾವ್ದೇ ನೋಟಿಸು ಕೊಟ್ಟಿಲ್ಲ.
ನೋಟಿಸ್ ಏನಾರ ಕೊಟ್ಟಿದ್ರ ನಿಮ್ಗೆ? ಮತ್ತೆ ಏಕಾಏಕಿ ದಾಳಿ ಮಾಡಿ.
ಹೌದು, ಅಲ್ಲಿ ಪೊಲೀಸ್ ತಂದು ಪೊಲೀಸ್ ಪ್ರೊಡಕ್ಷನ್ ಹಾಕೊಂಡು ಕೆಲಸ ಮಾಡಿಸ್ತಾ ಇದಾರೆ ಸರ್. ಈಗ ನಮ್ ಜಮೀನ್ ಒಳಗೂ ನಾವು ಒಳಗೆ ಹೋಗ್ಬಿಡ್ತಾ ಇಲ್ಲ, ಅಲ್ಲಿ ನಮಗೆ ರಕ್ಷಣೆನೇ ಇಲ್ಲ.
ರೈತ ವಿರೋಧಿಯಾಗಿ ಕೆಲಸ
ಹೌದು, ರೈತ ವಿರೋಧಿಯಾಗಿ ಮಾಡಿಸ್ತಾ ಇದ್ದಾರೆ. ಇವರು ಕ್ರಷರ್ ಬಗ್ಗೆ ಬಹಳ ಇಂಟ್ರೆಸ್ಟ್ ಆಗಿದೆ, ರೈತರ ಬಗ್ಗೆ ಯಾವ್ದು ಇದಿಲ್ಲ. ನಾವ್ ಎಷ್ಟೇ ಒಂದ್ ಮನವಿ ಕೊಟ್ಟರು ಇವರು ತಿರಸ್ಕರಿಸ್ತಾರೆ. ಇಲ್ಲಿಗೆ ಸುಮಾರು ನಾನು 100-150 ಕೊಟ್ಟಿದ್ದೀನಿ ಇದೇ ಅರ್ಜಿಗಳ. ಆದ್ರೆ ನನ್ಗೆ ಯಾವ್ದೇ ಒಂದು ಎಂಡಸ್ಮೆಂಟ್ ಆಗಲಿ ಒಂದ್ ಏನೇ ಆಗಲಿ ಯಾವ್ದು ಕೊಡ್ತಾ ಇಲ್ಲ ಇಲ್ಲಿ. ಅವ್ರ ಪರವಾಗಿ ಅವ್ರು ಏನೇ ಕೊಟ್ಟಿದ್ರು ಇದ್ ಮಾಡ್ತಾ ಇದ್ರೆ ಪೊಲೀಸರು ತಾನೆ ಬರೀ ಅದೇ ತರ. ನಾವ್ ಏನೇ ಕಂಪ್ಲೇಂಟ್ ಕೊಡಕ್ ಹೋದ್ರೆ ನಮ್ಗೆ ರಿಜಿಸ್ಟರ್ ಆಗಲ್ಲ. ಅವ್ನ ಫೋನ್ ಮುಖಾಂತರ ನನ್ನ ಮೇಲೆ 10-15 ಕೇಸ್ಗಳು ಫಿಟ್ ಮಾಡಿದ್ದಾರೆ.
ರೈತರಿಗೆ ನ್ಯಾಯ ಒದಗಿಸ್ತಾ ಇಲ್ಲ.
ಹೌದು, ರೈತರು ಕೊಡ್ತಲೇ ಇಲ್ಲ ಸರ್.
ದುಡ್ಡಿರೋರಿಗೆ ಮಾತ್ರ ಬೇಗ ಮಂಜೂರು ಮಾಡ್ತಾರೆ, ದುಡ್ಡಿಲ್ದವ್ರಿಗೆಲ್ಲ.